ರಾತ್ರೋರಾತ್ರಿ ಜೆಸಿಬಿಯಿಂದ ದಬ್ಬಗುಳಿ ಗ್ರಾಮದಲ್ಲಿ ಜಮೀನು ಒತ್ತುವರಿ ಆರೋಪ ಕೇಳಿಬಂದಿದೆ. ಮಾಗಡಿ ತಾಲೂಕು ದಬ್ಬಗುಳಿ ಗ್ರಾಮದ ಪ್ರಕಾಶ್ ಎಂಬುವರಿಗೆ ಸೇರಿದ 2 ಎಕರೆ ಜಾಗದಲ್ಲಿ ನಕಾಶೆ ರಸ್ತೆ ಪಕ್ಕದ 15 ಅಡಿ ಜಾಗವನ್ನು ಉದ್ದೇಶಪೂರ್ವಕವಾಗಿಯೇ ಜೆಸಿಬಿ ಯಂತ್ರಗಳ ಮೂಲಕ ನಮ್ಮ ಜಮೀನನ್ನು ಹಾಳು ಮಾಡಿದ್ದಾರೆ ಎಂದು ಜಮೀನಿನ ಮಾಲೀಕ ಪ್ರಕಾಶ್ ಎಂಬುವವರು ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಬ್ಬಗುಳಿ ಗ್ರಾಮದ ಸರ್ವೆ ನಂಬರ್ 33/2ರಲ್ಲಿ 2 ಎಕರೆ ಮಾವಿನ ತೋಟವಿದ್ದು, ನಕಾಶೆ ರಸ್ತೆ ಇದ್ದರೂ ಕೂಡ ನಮ್ಮ ಜಮೀನಿನಲ್ಲಿ ಇದ್ದ ಬೆಲೆ ಬಾಳುವ ಮರಗಳನ್ನು ಕಡಿದು ಮಾವಿನ ಮರಗಳನ್ನು ಹಾನಿ ಮಾಡಿದ್ದಾರೆ. ರಾತ್ರೋರಾತ್ರಿ ನಮ್ಮ ಜಮೀನಿನ 15 ಅಡಿ ಜಾಗವನ್ನು ರಸ್ತೆಯಾಗಿ ಮಾರ್ಪಾಟು ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ನಮ್ಮ ಜಮೀನನ್ನು ಹಾಳು ಮಾಡಿದವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ರಾತ್ರಿ ವೇಳೆ ಈ ರೀತಿಯ ಘಟನೆ ನಡೆದರೆ ನಾವು ಗ್ರಾಮದಲ್ಲಿ ಇರಲು ಹೇಗೆ ಸಾಧ್ಯ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು ಎಂದು ಮನವಿ ಮಾಡಿದರು.
ದಬ್ಬಗುಳಿ ಗ್ರಾಮ, ಮಾಗಡಿ ತಾಲೂಕು, ಮಾಡಬಾಳ ಹೋಬಳಿ, ರಾಮನಗರ ಜಿಲ್ಲೆ. ಸರ್ವೆ ನಂಬರ್ ದಬ್ಗುಳಿಲಿ 33/2 ಮತ್ತು 33/1 ಅದು ಪಕ್ಕದ್ದು. ನಮ್ಮದು 33/2 ಮತ್ತು ಸರ್ವೆ ನಂಬರ್. ಈ ಸರ್ವೆ ನಂಬರಲ್ಲಿ ಏನು ಮಾಡಿದ್ದಾರೆ, ಈಗ ರಾತ್ರಿ ಬಂದು ಏಕಾಏಕಿ JCBಗಳನ್ನು ಕರ್ಕೊಬಂದು ರೋಡ್ನ 10 ಅಡಿ 15 ಅಡಿ ನಮ್ಮ ಜಮೀನನ್ನು ಒಡೆದು ಇಲ್ಲಿ ಮಾವಿನ ಗಿಡಗಳಿದ್ದು, ಬೇವಿನ ಮರಗಳಿದ್ದು, ಬೆಲೆ ಬಾಳ್ತಕ್ಕಂಥ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಮರಗಳನ್ನ ಒಡೆದು ಉರುಳಿಸಿ ಎತ್ಕೊಂಡು ಹೋಗಿದ್ದಾರೆ. ಕೆಲವೊಂದು ಇಲ್ಲೇ ಬಿಟ್ಟಿದ್ದಾರೆ. ಮತ್ತು ಮಾವಿನ ಗಿಡನೂ ಕೂಡ ಒಂದು 2 ಟನ್ನಷ್ಟು, 2-3 ಟನ್ನಷ್ಟು ಕಾಯಿಗಳನ್ನು ಕೂಡ ಕಿತ್ಕೊಂಡು ಹೋಗಿದ್ದಾರೆ. ಅದನ್ನೆಲ್ಲ ನೀವು ಎಲ್ಲ ಹೆಚ್ಚಾಡಿದರೆ ತೋರಿಸ್ತೀನಿ ತಮಗೆ. ಈ ಥರ ಮಾಡಿ ಇದು ಇನ್ನು ಸರ್ವೆ ನಮ್ಮ ನಾವು ಆಲ್ರೆಡಿ ಈ ವಿಚಾರವಾಗಿ ಮೊದಲೇ ನಾವು ಒಂದು ರೋಡ್ ಹೊಡೆದಿದ್ರು, ಇದನ್ನ ನಕಾಶೆ ರೋಡ್ ಇತ್ತು, ಹೊಡೆದಿದ್ರು. ಅದನ್ನು ಈಗಾಗಲೇ ನಾವು ಕಂಪ್ಲೇಂಟ್ ಕೊಟ್ಟು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಹಾಗೆ ನಾವು ಕೋರ್ಟಲ್ಲೂ ಕೂಡ ಕೇಸ್ ಹಾಕಿದ್ದೀವಿ ಸರ್. ಅದು ಆ ವಿಚಾರವಾಗಿ ಆಗಿದ್ರೂ ಕೂಡ ಈಗ ನೋಟಿಸ್ ತಗೊಂಡಿದ್ದಾರೆ. ಆ ವಿಚಾರವಾಗಿ ಇದ್ರೂ ಕೂಡ ಕೋರ್ಟಲ್ಲಿ ಇದ್ರೂ ಕೂಡ ಯಾವುದೇ ತಹಸೀಲ್ದಾರ್ ಬಂದು ಏನು ಕ್ರಮ ಕೈಗೊಂಡಿಲ್ಲ. ಮತ್ತು ಈ ಕೇಸಲ್ಲಿ ಇದ್ರೂ ಕೂಡ ಏಕಾಏಕಿ ಬಂದು ರಾತ್ರಿ ಈ ಮತ್ತೆ ನಮ್ಮ ಈ ಜಮೀನು ಹತ್ತನ್ನು ದುರುದ್ದೇಶವಾಗಿ ಮಾವಿನ ಗಿಡಗಳನ್ನೆಲ್ಲ ಉಳಿಸಿ ಮಾಡಿದ್ದಾರೆ. ನಮಗೆ ಕೋರ್ಟ್ ಒಂದು 50 ಲಕ್ಷದಷ್ಟು ನಷ್ಟ ಮಾಡಿದ್ದಾರೆ. ಈಗ ನಷ್ಟ ಮಾಡಿ ಇದು ಮಾಡಿದ್ದಾರೆ. ಇದು ನೋಡಿ ನಮಗೆ ಭಾಳ ಇದು ಮಾಡುತ್ತೆ. ನಾನು ಬೆಳಗ್ಗೆ ಬಂದು ನೋಡಿದೆ, ನಾನು ಬೆಂಗಳೂರಲ್ಲಿ ವಾಸವಾಗಿರ್ತೇನೆ. ಇಲ್ಲಿ ಬಂದು ನೋಡಿದಾಗ, ಬೆಳಗ್ಗೆ ಬಂದು ನೋಡಿದಾಗ ನಾನು ಈ ಥರ ಹೇಳಿದ್ರೆ ಗೊತ್ತಾಯಿತು. ಬಂದ ತಕ್ಷಣ ಈಗ ಈ ಥರ ಮಾಡಿದ್ದಾರೆ. ಯಾರು ಮಾಡಿ ಇದು ಶಿವರಾಮಯ್ಯ ಮತ್ತು ಪುಟ್ಟಸ್ವಾಮಿ ಅಂದ್ಬಿಟ್ಟು, ಪುಟ್ಟಸ್ವಾಮಿ, ಇದು ಕುಮ್ಮಕ್ಕು ಬೈರೇಗೌಡ ಅಂತ ಹೇಳ್ಬಿಟ್ಟು ಇವರೆಲ್ಲ ಸೇರ್ಕೊಂಡು ಕುಮ್ಮಕ್ಕು, ಇನ್ನು ಊರಿನ ಬೇರೆ ಬೇರೆ ಎಲ್ಲ ಸೇರ್ಕೊಂಡು ಕುಮ್ಮಕ್ಕು ಕೊಟ್ಕೊಂಡು ರಾತ್ರಿ ಇವ್ರು ಮಾಡಿರೋದು ಪುಟ್ಟಸ್ವಾಮಿ ಮತ್ತೆ ಇವನು ಪುಟ್ಟಸ್ವಾಮಿ ಮತ್ತೆ ಯಾರು ಶಿವರಾಮಯ್ಯ ಅಂದ್ಬಿಟ್ಟು ಅವ್ರ ಜೊತೆ ಕುಮ್ಮ ಕೊಟ್ಟಿರೋ ಬೈರೇಗೌಡ, ಚಿಕ್ಕರಾಮಯ್ಯ ಮತ್ತು ರಾಮಣ್ಣ ಅಂತೇಳಿ ಇವರೆಲ್ಲ ಸೇರಿಕೊಂಡು ಕುಮ್ಮ ಕೊಟ್ಕೊಂಡು ಈ ಥರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಲ್ಲರೂ ಕೇಳಕ್ಕೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿರಿ, ಯಾರು ಹೊಡೆದಿದ್ರೇನ್ರಿ, ಹೊಡೆದೇನೋ ಆಗಿದೆಯಾ, ಬನ್ನಿ ಇದು ಮಾಡಿ ಅಂತ ಹೇಳ್ತಾರೆ. ಯಾರು ಪೊಲೀಸ್ ಸ್ಟೇಷನ್ ಹೋದರೆ. ತಹಸೀಲ್ದಾರ್ ಹೋದರೆ ಅವರು ಆಯಿತು ನೋಡೋಣ ಅಂತ ಹೇಳ್ತಾರೆ. ಈಗ ಕೋರ್ಟ್ಗೆ ಹಾಕಿದ್ದೀವಿ, ಕೋರ್ಟ್ಗೆ ಹಾಕಿ ಕೋರ್ಟ್ ಕಾಪಿ ಇದ್ರೂ ಕೂಡ ಅವ್ರು ನೋಟಿಸ್ ತೊಗೊಂಡಿದ್ದಾರೆ. ಆದರೂ ಕೂಡ ಇದುವರೆಗೆ ಬಂದು ಯಾರು ಅಧಿಕಾರಿನೂ ಕೂಡ ಇದೇನು ರಸ್ತೆ ನಕಾಶೆ ರಸ್ತೆ ಹಾಗಾದರೆ ಅದೇನು ಶಿಕ್ಷೆ ಇದೆ ಅದೇನು ಮಾಡ್ದೇನೆ ಕೂಡ ಮಾಡಿ. ಇದೇ ಬೇರೆ ಸರ್ ನಂಬರ್, ಇದೇ ಬೇರೆ 34ನೇ ಸರ್ವೆ ನಂಬರ್ ಇದು ಗೋಮಾಳದಿಂದ ಆಗಿರೋದು. ಅದರಲ್ಲೇ ರಸ್ತೆ ಇದೆ, 8 ಅಡಿ ರಸ್ತೆ ಅಂತ ಅದರಲ್ಲಿದೆ. ಅದನ್ನು ಬಿಟ್ಬಿಟ್ಟು ನಮ್ದು 2 ಎಕರೆ ಜಮೀನು ಇಲ್ಲಿ ನಮ್ಮ ಪಕ್ಕದವ್ರದ್ದು ಅವ್ರದ್ದು 2 ಎಕರೆ, ಒಟ್ಟು 4 ಎಕರೆ 33 ಸರ್ವೆ ನಂಬರ್ದು ತಗೊಂಡಿರೋದು ನಾವು. ಈಗ ನೋಡಿ ಸರ್, ಈ ಬೇರುಗಳೆಲ್ಲ ನಮಗೆ ಮರಗಳೆಲ್ಲ ಉಳಿಸಿದ್ದಾರೆ, ನೋಡೋಕ್ಕೆ ಭಾಳ ಇದು ನಮಗೆ ಸುತ್ತಮುತ್ತ ಒಂದು ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ತಮ್ಮ ಮೂಲಕ ಹೇಳ್ಕೊಂತೀವಿ ಸರ್. ನಮ್ಮ ತಂದೆ ವೀರಯ್ಯ ಅಂದ್ಬಿಟ್ಟು ಸರ್.
ಅಂತ ಹೇಳಿದ್ರೆ ಬೇರೆ ಜಮೀನು ಯಾರ ಹೆಸರಲ್ಲಿರೋದು?
ಹೌದು ಸರ್. ನಂದು ಸರ್ ಜಮೀನು ನನ್ನ ಹೆಸರಿದೆ. ಈ ಜಮೀನು ಎಲ್ಲ ಸರ್ 2 ಎಕರೆ ಇದೆ ಇದು. ಈ 2 ಎಕರೆ ವಿಚಾರವಾಗಿ ನಮಗೆ ಪಾಣಿ ಆಗ್ಬೇಕು ಅಂದ್ಬಿಟ್ಟು ನಾವು ಇದನ್ನು AC ಕೋರ್ಟ್ನಲ್ಲೂ ಇದೆ ಮತ್ತು ಈ ಕೋರ್ಟಲ್ಲೂ ನಾವು ಹಾಕಿದ್ವಿ ಇದನ್ನ. ಈ ಏಕಾಏಕಿ ರಾತ್ರಿ ಬಂದು ಶಿವರಾಮಯ್ಯ ಮತ್ತೆ ಪುಟ್ಟಸ್ವಾಮಿ ಈ ಕುಮ್ಮ ಕೊಟ್ಟಿರೋದು,
ಸರಿನಾ ಸರ್ ಮಾಡಿರೋದು? ಮಾಡಿರೋ ಸರಿನಾ? ರಾತ್ರಿ ಹೊತ್ತು ಮಾಡಿರೋದು ಇದು, ಹಗ್ಲೊತ್ತು ಮಾಡಿರೋ ಏನಾಗಿದೆ ಅಂತ.
ಚಿಕ್ಕರಾಮಯ್ಯ, ಊರು ಬೈರೇಗೌಡ, ರಾಮಯ್ಯ.
ಹಾ. ಮಾಡ್ಲಿ.
ನಾವು ಊರು ರೌಡಿಸಮ್ ಮಾಡ್ತಾರೆ ಸರ್ ಊರಲ್ಲೆಲ್ಲ.